ಹಲೋ, ನಮಸ್ತೆ ಎಲ್ಲರಿಗೂ. ಇಂದು ನಾನು ಒಂದು ಅತ್ಯುತ್ತಮವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ ಕಥೆಯ ಹೆಸರು ಕೊನೆ ಕ್ಷಣದಿ ಬಾರದಿರಲಿ ಕಳಂಕ ಎಂದು. ತುಂಬಾ ಉತ್ತಮವಾದ ಕಥೆ ಇದು. ಎಲ್ಲ ಏಜ್ ಗ್ರೂಪ್ ಅವರು ಕೇಳಲೇಬೇಕಾದ ಕಥೆ ಇದು. ಇಷ್ಟು ಒಂದು ಒಳ್ಳೆ ಕಥೆಯನ್ನು ಹೇಳ್ತಾ ಇರೋದಕ್ಕೆ ನಂಗೆ ತುಂಬಾನೇ ಖುಷಿ ಇದೆ. ಬನ್ನಿ ನೋಡೋಣ. ಕತೆಗಳನ್ನು ಕೇಳೋದ್ರಿಂದ ಅಥವಾ ಕೇಳಿಸೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಹೊಸೊಬ್ರಿಗೋಸ್ಕರ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. So mind power, brain power, imagination power, concentration ಅನ್ನೋದು ತುಂಬಾನೇ ಇಂಪ್ರೂವ್ಮೆಂಟ್ ಆಗುತ್ತೆ. ಮಕ್ಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಎಲ್ಲರಿಗೂ ಅಷ್ಟೇ. ಓಕೆ, ಈ ಕಥೆಯ ನೀತಿಯಂತೂ ಅದ್ಭುತವಾಗಿದೆ. ತುಂಬಾನೇ ತಿಳ್ಕೊಳ್ಬೇಕಾದ ವಿಷಯ ಇದೆ. ಸೊ ಪ್ರತಿಯೊಬ್ರು ಗಮನ ಇಟ್ಟು ಈ ಕಥೆನ ಕೇಳಿ. ಒಂದೂರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಅವನು ತುಂಬಾ ವರ್ಷದಿಂದ ತನ್ನ ಸಾಮ್ರಾಜ್ಯವನ್ನು ಆಳ್ತಾ ಬರ್ತಾ ಇರ್ತಾನೆ. ಸೊ ಹೀಗೆ ಕೆಲವು ವರ್ಷಗಳು ಕಳೆಯುತ್ತೆ. ಅವನು ಒಂದು ಪ್ಲಾನ್ ಮಾಡ್ಕೊಳ್ತಾನೆ. ಅವನು ಪಟ್ಟಕ್ಕೆ ಏರಿರ್ತಾನಲ್ಲ, ಸೊ ಅದನ್ನ ಆನಿವರ್ಸರಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಅವನು ಅನ್ಕೊಳ್ತಾನೆ. ಅದಕ್ಕೋಸ್ಕರ ಅವನು ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡ್ತಾನೆ. ಈ ಒಂದು ಸೆಲೆಬ್ರೇಷನ್ಗೆ, ಈ ಒಂದು ಉತ್ಸವಕ್ಕೆ ತನ್ನ ಆರಾಧ್ಯ ಗುರುಗಳನ್ನು, ಅಂದ್ರೆ ತಮ್ಮ ಪ್ರೀತಿ ಪಾತ್ರರಾಗಿರ್ತಾರಲ್ಲ, ಸೊ ಆ ಗುರುಗಳನ್ನು ಹಾಗೂ ಅಕ್ಕಪಕ್ಕದ ರಾಜಕುಮಾರರನ್ನು ಸಹ ಇನ್ವೈಟ್ ಮಾಡಿರ್ತಾನೆ. ಈ ಒಂದು ಸೆಲೆಬ್ರೇಷನ್ಗೋಸ್ಕರ ಅವನು ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ನ ಅರೇಂಜ್ ಮಾಡಿರ್ತಾನೆ. ಆರ್ಗನೈಸರ್ಸ್ನೆಲ್ಲ ಕರೆಸಿ ಎಲ್ಲ ಅದಕ್ಕೆ ಏನೇನು ಬೇಕು ಅರೇಂಜ್ಮೆಂಟು ಎಲ್ಲ ಮಾಡ್ಕೋತಾ ಇರ್ತಾನೆ. ಅದರಲ್ಲಿ ನೃತ್ಯ ಕಾರ್ಯಕ್ರಮನೂ ಸಹ ಒಂದಾಗಿರುತ್ತೆ. ಆಗಿನ ಕಾಲದಲ್ಲಿ ಇರುತ್ತಲ್ಲ ನಾಟ್ಯಗಳು, ಭರತನಾಟ್ಯ ಮತ್ತೆ ಬೇರೆ ಬೇರೆ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡೋದು, ಇದೆಲ್ಲ ಆ ಪ್ರೋಗ್ರಾಮಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆಗಿನ ಕಾಲದಲ್ಲಿ ಯಾವುದೇ ನರ್ತಕಿಯರು ರಾಜನ್ಗೆ ಖುಷಿಗೊಳಿಸಿದ್ದಲ್ಲಿ, ಅಂದ್ರೆ ಅವರ ನೃತ್ಯದ ಮೂಲಕ ಇರ್ಬೋದು ಅಥವಾ ಹಾಡಿನ ಮೂಲಕ ಇರ್ಬೋದು, ಒಟ್ನಲ್ಲಿ ರಾಜನ್ನ ಎಷ್ಟು ಖುಷಿ ಪಡಿಸ್ತಾರೆ ಅಷ್ಟು ಉಡುಗೊರೆ ಅವ್ರಿಗೆ ಸಿಗ್ತಾ ಇರುತ್ತೆ, ಅಷ್ಟು ಗೌರವ ಇರ್ಬೋದು. ಪ್ರತಿಯೊಂದು ಒಂದು ಗುರುಗಳ ಮೂಲಕ ಅವರು ಆ ಆಕೆಯನ್ನ ಗೌರವಿಸ್ತಾ ಇರ್ತಾರೆ. ಈ ರೀತಿ ನಡೆದು ಬರ್ತಾ ಇರುತ್ತೆ. ಸೊ ಅದೇ ರೀತಿ ಇಲ್ಲೂ ಸಹ ನರ್ತಕಿಯರಿಗೆ ಒಂದು ಉಡುಗೊರೆ ಕೊಡೋದಕ್ಕೋಸ್ಕರ ಅವರು ಒಂದು ದೊಡ್ಡ ಪಾತ್ರೆ ತುಂಬಾ ಬಂಗಾರದ ನಾಣ್ಯಗಳನ್ನ ತುಂಬಿಟ್ಕೊಂಡಿರ್ತಾರೆ. ರಾಜ ಈ ಬಂಗಾರದ ನಾಣ್ಯಗಳನ್ನ ಗುರುಗಳ ಕೈಲಿ ಕೊಟ್ಟಿರ್ತಾರೆ. ಸೊ ಯಾವ ನರ್ತಕಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅವ್ರಿಗೆ ಈ ಒಂದು ಉಡುಗೊರೆಯನ್ನು ಕೊಡೋಣ ಅಂತ ಅವರು ಮಾತಾಡ್ಕೊಂಡಿರ್ತಾರೆ. ಪ್ರೋಗ್ರಾಮ್ ಸೆಲೆಬ್ರೇಷನ್ ಡೇ ಬರುತ್ತೆ. ಸೊ ಅವತ್ತು ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿಕೊಂಡು ಆ ಒಂದು ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ಸಂಜೆ ಆಗ್ತಾ ಇದ್ದಂಗೆ ಹಾಡು, ನೃತ್ಯ, ಬೇರೆ ಬೇರೆ ತರ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಹಾಡು, ನೃತ್ಯ ಎಲ್ಲ ಖುಷಿ ಖುಷಿಯಾಗಿ ಸಂಭ್ರಮಿಸ್ಕೊಂಡು ನೋಡ್ತಾ ಇರ್ತಾರೆ ಬೇರೆ ಎಲ್ಲಾ ಜನಗಳು ಸಹ. ಅಲ್ಲಿಗೆ ಬಂದಿದ್ದ ನರ್ತಕಿ ಸಹ ಅಷ್ಟೇ ಚೆನ್ನಾಗಿ ನೃತ್ಯ ಮಾಡ್ತಾ ಇರ್ತಾಳೆ. ಹೀಗೆ ಎಲ್ಲ ನಡೀತಾ ಇರುತ್ತೆ. ಹಾಗೆ ಆ ನರ್ತಕಿ ತಬ್ಲಾ ಬಾರ್ಸೋನ ಹತ್ರ ಕಣ್ಣಾಯಿಸಿ ನೋಡ್ತಾಳೆ. ಒಂದ್ ರೀತಿ ಅವನದು ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋ ರೀತಿ ನೋಡ್ತಾಳೆ. ಸೊ ಆ ನೋಡಿದಾಗ ಅವಳಿಗೆ ಒಂಥರ ಟೆನ್ಷನ್ ಆಗುತ್ತೆ. ಯಾಕಂದ್ರೆ ಅವನು ಇನ್ನೇನು ನಿದ್ದೆ ಬರೋದ್ರಲ್ಲಿ ಆ ಒಂದು ತೂಕಡಿಕೆ ರೀತಿಯಲ್ಲಿ ಅವನು ತಬಲಾ ನುಡಿಸ್ತಾ ಇರ್ತಾನೆ. ಅದನ್ನ ನೋಡಿ ನರ್ತಕಿಗೆ ತುಂಬಾನೇ ಭಯ ಆಗುತ್ತೆ. ಏನಪ್ಪ ಇದು, ಇವನೇನು ನಿದ್ದೆ ಬರೋ ತರ ಆಡ್ತಾ ಇದ್ದಾನಲ್ಲ, ಸೊ ಇವನ್ ಹೆಂಗಾರು ಎಚ್ಚರ ಪಡಿಸ್ಬೇಕಲ್ಲ, ಇಲ್ಲಾಂದ್ರೆ ಸುಮ್ನೆ ರಾಜನ ಶಿಕ್ಷೆಗೆ ಗುರಿಯಾಗ್ತಾನಲ್ಲ. ಇದು ಹೇಗೆ ಅಂದ್ರೆ, ಈ ಒಂದು ಸಂಗೀತ ಮತ್ತೆ ನೃತ್ಯದಲ್ಲಿ ಹೇಗಂದ್ರೆ, ಒಬ್ರು ಮಿಸ್ಟೇಕ್ ಮಾಡಿದ್ರೆ ಅದ್ರ ಎಫೆಕ್ಟ್ ಎಲ್ಲರಿಗೂ ಆಗ್ತಾ ಇರುತ್ತೆ. ಈಗ ತಾಳ ಇರ್ಬೋದು ಅಥವಾ ಏನೇ ಒಂದು ವೀಣೆ ಇರ್ಬೋದು ಅಥವಾ ಏನೇ ಒಂದು ನುಡ್ಸೋದ್ರಲ್ಲಿ ಒಂಚೂರು ತಪ್ಪು ಆದ್ರೂ ಅಥವಾ ವ್ಯತ್ಯಾಸ ಆದ್ರೂ ಅದು ಡ್ಯಾನ್ಸ್ ಮಾಡೋರ್ಗೆ ತುಂಬಾನೇ ಎಫೆಕ್ಟ್ ಆಗ್ತಿರುತ್ತೆ. ಸೊ ಅದರಿಂದ ಆ ನರ್ತಕಿಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಏನಪ್ಪಾ ಇದು, ರಾತ್ರಿ ಎಲ್ಲ ಅಷ್ಟು ಚೆನ್ನಾಗಿ ಬಾರಿಸಿದಾರೆ ಇವರು, ಇನ್ನು ಸ್ವಲ್ಪ ಹೊತ್ತೇ ಇರುತ್ತೆ, ಇನ್ನು ಉಳಿದ ಸಮಯ ಒಂದ್ ಅರ್ಧ ಗಂಟೆ ಮಿಕ್ಕಿರುತ್ತೆ ಅಂತ ಅನ್ಕೊಳ್ಳೋಣ. ಸೊ ರಾತ್ರಿ ಎಲ್ಲ ಅಷ್ಟು ಚೆನ್ನಾಗಿ ನುಡ್ಸಿ ಕೇವಲ ಇನ್ನೊಂದು ಅರ್ಧ ಗಂಟೆ ನುಡ್ಸ್ಬಿಟ್ರೆ ಆ ಪ್ರೋಗ್ರಾಮೇ ಎಂಡ್ ಆಗೋ ಸ್ಟೇಜಲ್ಲಿ ಇರುತ್ತೆ. ಸೊ ಈಗ ಕೊನೆ ಟೈಮಲ್ಲಿ ಮಿಸ್ಟೇಕ್ ಆಗೋ ತರ ಕಾಣಿಸ್ತಾ ಇದೆಯಲ್ಲ ನನಗೆ, ಇದು ಹೆಂಗಾರು ತಪ್ಪಿಸ್ಬೇಕು ನಾನು ಅಂತ ಅವಳು ಅನ್ಕೋತಾಳೆ. ಆ ಟೈಮಲ್ಲಿ ಅವಳಿಗೆ ಒಂದು ಐಡಿಯಾ ಹೊಳೆಯುತ್ತೆ. ಈಗ ನಾವ್ ಹೆಂಗಂದ್ರೆ ಏನಾದ್ರು ಒಂದು ಸಿಗ್ನಲ್ ಕೊಡ್ತೀವಿ ಅಥವಾ ಏನೋ ಒಂದು ಅವ್ರಿಗೆ ಒಂದು ಎಚ್ಚರಿಸಲು ಏನೋ ಒಂದು ಐಡಿಯಾ ಹುಡುಕ್ತಾ ಇರ್ತೀವಿ. ಅದೇ ರೀತಿ ಅವರು ಸಹ ಅವಳು ಒಂದು ಹಾಡನ್ನು ಹುಡ್ಕೋತಾಳೆ, ಒಂದು ಚೌಪದಿಯನ್ನ ಹುಡ್ಕೋತಾಳೆ. ಆ ಚೌಪದಿ ಹೇಗಿತ್ತಂದ್ರೆ ಬನ್ನಿ ನೋಡೋಣ. ಸಮಯವು ಕಳೆದಿಹುದು ಬಹಳ, ಉಳಿದಿರುವ ಸಮಯವು ವಿರಳ. ಪ್ರತಿ ಕ್ಷಣ ಕ್ಷಣಗಳು ಕಳೆದವು ನಿರಾತಂಕ, ಕೊನೆ ಕ್ಷಣದಿ ಬಾರದಿರಲಿ ಕಳಂಕ ಎಂದು.
ನರ್ತಕಿ ಈ ನುಡಿಗಳನ್ನು ಹೇಳಿದ್ದು ಕೇಳಿ ಅಲ್ಲಿರೋ ಜನರೆಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಂತೆ. ಬಟ್ ಈ ತಬ್ಲದವನ್ ಮಾತ್ರ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಂತೆ. ಅವನಿಗೆ ಫ್ಲ್ಯಾಶ್ ಆಯ್ತು, ಓ ಇವಳು ನನ್ಗೋಸ್ಕರನೇ ಹೇಳ್ತಾ ಇದ್ದಾಳೆ, ಸೊ ನನ್ನ ಎಚ್ಚರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ ಅಂತ ಅವನಿಗೆ ಅಂಡರ್ಸ್ಟ್ಯಾಂಡ್ ಆಯ್ತು. ಬಟ್ ಅಲ್ಲಿದ್ದವರೆಲ್ಲ ಒಬ್ಬೊಬ್ರು ಒಂದೊಂದ್ ರೀತಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಗ ತಬ್ಲದವನು ಅಲರ್ಟ್ ಆಗಿ ತಕ್ಷಣ ಕರೆಕ್ಟಾಗಿ ತಬ್ಲಾ ನುಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಇದನ್ನೆಲ್ಲ ನೋಡಿ ರಾಜಗುರುಗಳಿಗೆ ತುಂಬಾನೇ ಖುಷಿ ಆಯ್ತಂತೆ, ತುಂಬಾ ಸಂತೋಷ ಆಯ್ತಂತೆ. ಸೊ ಅವರು ಅವ್ರ ಹತ್ರ ರಾಜ ಕೊಟ್ಟಿದ್ರಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಬಂಗಾರದ ನಾಣ್ಯಗಳನ್ನು, ಸೊ ಅದನ್ನೆಲ್ಲ ಆಕೆಗೆ ಉಡುಗೊರೆಯಾಗಿ ಕೊಟ್ರಂತೆ. ಈ ಒಂದು ಸೆಲೆಬ್ರೇಷನ್ ಅಲ್ಲಿ ರಾಜನ ಮಕ್ಕಳು ಸಹ ಇರ್ತಾರಲ್ವಾ, ಸೊ ಅದ್ರಲ್ಲಿ ರಾಜನ ಮಗಳು ಸಹ ಇದ್ಲು. ಅವಳಿಗೂ ಸಹ ಈ ನರ್ತಕಿ ಹೇಳಿದ ಮಾತುಗಳು ತುಂಬಾನೇ ಖುಷಿ ಆಯ್ತಂತೆ. ಅವಳು ಖುಷಿಯಾಗಿ ಏನ್ ಮಾಡಿದ್ಲು, ತನ್ನ ಕುತ್ತಿಗೆಯಲ್ಲಿದ್ದ ನವರತ್ನದ ಹಾರವನ್ನೇ ಆಕೆಗೆ ಉಡುಗೊರೆಯಾಗಿ ನೀಡಿದ್ಲಂತೆ. ಹಾಗೆ ನರ್ತಕಿಯ ಮಾತನ್ನು ಕೇಳಿದ ಯುವರಾಜನು ಸಹ ತನ್ನ ಮುಕುಟವನ್ನೇ ಆ ಒಂದು ನರ್ತಕಿಗೆ ಅರ್ಪಿಸಿದ್ನಂತೆ. ಇಷ್ಟೆಲ್ಲ ಆಯ್ತು. ಇದೆಲ್ಲ ನೋಡ್ತಾ ಇದ್ದ ಮಹಾರಾಜನ್ಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಏನಿದು, ಅಷ್ಟೊತ್ತಿಂದ ಎಲ್ಲರೂ ನಾರ್ಮಲ್ ಆಗಿ ಮಾಮೂಲಿಯಾಗಿ ನೋಡ್ತಿದ್ರು, ಇಷ್ಟಪಡ್ತಿದ್ರು, ಖುಷಿ ಖುಷಿಯಾಗಿದ್ರು. ಆದ್ರೆ ಸಡನ್ ಆಗಿ ಆ ನರ್ತಕಿ ಆ ನಾಲ್ಕು ಸಾಲು ಹೇಳಿದ ತಕ್ಷಣ ಎಲ್ಲಾರು ಎದ್ದು ತಮ್ಮ ತಮ್ಮ ಅಮೂಲ್ಯವಾದ ವಸ್ತುಗಳನ್ನು ಅವಳಿಗೆ ಉಡುಗೊರೆಯಾಗಿ ಕೊಟ್ರಲ್ಲ, ಏನಂತದ್ದೇನಿದೆ ಆ ನಾಲ್ಕು ಸಾಲಲ್ಲಿ, ಆ ನಾಲ್ಕು ನುಡಿಗಳಲ್ಲಿ ಅಂತ ಒಂದು ಅರ್ಥ ಏನ್ ಅಡಗಿದೆ ಅಂತ ಅವನಿಗೆ ಒಂಥರ ಮನಸ್ಸಲ್ಲಿ ಅದೇ ಒಂದು ಯೋಚನೆ ತುಂಬ್ಕೊಂಡ್ಬಿಡುತ್ತೆ. ಸೊ ಈ ಒಂದು ವಿಷಯವನ್ನ ಗುರುಗಳ ಬಳಿ ಕೇಳಿ ತಿಳ್ಕೊಳ್ಳೋಣ ಅಂತ ಗುರುಗಳ ಹತ್ರ ರಾಜ ಬರ್ತಾನೆ. ಗುರುಗಳೇ, ಏನಿದು, ಏನಾಗ್ತಾ ಇದೆ, ನನ್ಗೊಂದು ಗೊತ್ತಾಗ್ತಾ ಇಲ್ಲ, ಏನಾಯ್ತು, ಆ ನರ್ತಕಿ ಹೇಳಿದ್ದ ನುಡಿಗಳಲ್ಲಿ ಅಂತ ಅರ್ಥ ಏನಿದೆ? ನೀವು ಅಷ್ಟೇ ತುಂಬಾನೇ ಖುಷಿಯಾಗಿ ನೀವು ಸಹ ಉಡುಗೊರೆಗಳನ್ನ ಕೊಟ್ರಲ್ವಾ, ಏನದು, ಅದೇನ್ ವಿಷಯ ನನಗೂ ಸ್ವಲ್ಪ ತಿಳಿಸಿ ಹೇಳಿ, ಬಿಡ್ಸಿ ಹೇಳಿ ಅಂತ ಕೇಳ್ತಾನೆ ರಾಜ. ಆಗ ಗುರು ಅವರ ಕಣ್ಣಲ್ಲಿ ಕಣ್ಣೀರು ತುಂಬಿ ಬರುತ್ತೆ.
ಆಗ ಗುರುಗಳು ಹೇಳ್ತಾರೆ ರಾಜನ್ಗೆ, ಮಹಾರಾಜ್ರೇ, ಅವಳನ್ನ ಕೇವಲ ಒಬ್ಬ ನರ್ತಕಿ ಅಂತ ದಯವಿಟ್ಟು ಕರಿಬೇಡಿ. ಅವಳು ನನ್ನ ಕಣ್ಣಿಗೆ ನನಗೆ ಗುರುವಾಗಿದ್ದಾಳೆ. ಈಗ ಆ ಒಂದು 4 ಸಾಲುಗಳನ್ನು ಹೇಳೋದ್ರ ಮೂಲಕ ಅವಳು ನನ್ನ ಕಣ್ಣನ್ನು ಇವತ್ತು ತೆರೆಸಿದ್ದಾಳೆ ಅಂತ ಹೇಳ್ತಾರೆ. ಆ ರಾಜನ್ಗೆ ಇದೆಲ್ಲ ಕೇಳಿ ಇನ್ನೂ ಒಂಥರ ಗೊಂದಲಕ್ಕೆ ಈಡಾಗ್ತಾನೆ. ಏನಪ್ಪ ಇದು, ಈ ಗುರುಗಳು ಈ ಥರ ಹೇಳ್ತಾ ಇದ್ದಾರಲ್ಲ, ಅಂದ್ರೆ ಅಂತ ಒಂದು ಜ್ಞಾನ ಇದೆಯಾ ಆಕೆಗೆ, ಏನಿದು, ನಾನು ತಿಳ್ಕೊಳ್ಳೇಬೇಕು ಅನ್ನೋದು ಇನ್ನೂ ಒಂದು ಕುತೂಹಲ ಅವನಿಗೆ ಜಾಸ್ತಿ ಆಗುತ್ತೆ. ಆಕೆ ಹೇಳಿದ 4 ಸಾಲುಗಳಿಂದ ಗುರುಗಳ ತಮ್ಮ ಕಣ್ತೆರೀತು ಅಂತ ಹೇಳ್ತಾ ಇದ್ದಾರಲ್ಲ, ಏನಿದು ಅಂತ ಅವನು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಆಗ ಗುರುಗಳು ಹೇಳ್ತಾರೆ ರಾಜನ್ಗೆ, ನೋಡಪ್ಪ, ನಾನು ತುಂಬಾ ವರ್ಷದಿಂದ ಅರಣ್ಯದಲ್ಲಿ ತಪಸ್ ಮಾಡಿ ತುಂಬಾ ಸಾಧನೆ ಮಾಡಿದ್ದೆ. ಆದ್ರೆ ನಾನು ಈ ನರ್ತಕಿಯ ನೃತ್ಯವನ್ನು ನೋಡಿ ಒಂದು ಕ್ಷಣ ನಾನು ಮೈ ಮರ್ತೆ, ನನ್ನನ್ನು ನಾನು ಮರ್ತ್ಬಿಟ್ಟೆ. ಮತ್ತೆ ಇನ್ನೂ ಒಂದು ಮಾತು ಹೇಳ್ತಾರೆ ಅವರು, ನಾನು ಈಕೆಯ ನೃತ್ಯ ನೋಡುವಾಗ ನನಗೆ ಯಾವ ರೀತಿ ಅನ್ನಿಸ್ತಾ ಇತ್ತು ಅಂದ್ರೆ, ನಾನು ಇಷ್ಟು ವರ್ಷ ಪಡೆದುಕೊಂಡ ಅಥವಾ ಗಳಿಸ್ಕೊಂಡ ಸಾಧನೆಯನ್ನೆಲ್ಲ ನಾನಿಲ್ಲಿ ಕಳ್ಕೊತಾ ಇದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇತ್ತು, ನನ್ಗೆ ಆ ಥರ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾರೆ. ನಾನು ಯಾವಾಗ ಕಳ್ದೋಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು, ಆ ಟೈಮ್ ಕರೆಕ್ಟಾಗಿ ಆಕೆ ಹೇಳಿದ 4 ಸಾಲುಗಳು ನನ್ನನ್ನು ಎಚ್ಚರಿಸ್ತು. ಇದರ ಅರ್ಥ ಏನ್ ಬರುತ್ತಂದ್ರೆ, ಆ ಗುರುಗಳು ಈ ಪ್ರಾಪಂಚಿಕತೆ ಬಿಟ್ಟು ಎಷ್ಟೋ ವರ್ಷಗಳಿಂದ ಒಂದು ಪಾರಮಾರ್ಥಿಕ ವಿಷಯಕ್ಕೆ ಅಥವಾ ಆಧ್ಯಾತ್ಮದ ವಿಷಯಕ್ಕೆ ಅವರು ತಮ್ಮ ಮನಸ್ಸನ್ನ ಒಗ್ಗೂಡಿಸ್ಕೊಂಡಿರ್ತಾರೆ. ಬಟ್ ಅವ್ರಿಗೇನ್ ಅನ್ನಿಸ್ತಂತೆ ಅಂದಾಗ, ಈ ಒಂದು ನರ್ತಕಿ ನೃತ್ಯ ನೋಡ್ತಾ ನೋಡ್ತಾ ಅವರು ಪುನಃ ಪ್ರಾಪಂಚಿಕತೆಗೆ ಅಂಟ್ಕೊಳ್ಳೋ ರೀತಿ ಅವ್ರಿಗೆ ಆಗ್ತಾ ಇತ್ತಂತೆ. ಓ, ಇದೇ ಚೆನ್ನಾಗಿದೆ ಅಲ್ವಾ, ಈ ಲೈಫೇ ಚೆನ್ನಾಗಿದೆ ಅಲ್ವಾ ಅನ್ನೋ ರೀತಿ ಅವ್ರಿಗೆ ಅನ್ನಿಸ್ತಾ ಇತ್ತಂತೆ. ಆ ಒಂದು ಕರೆಕ್ಟ್ ಟೈಮ್ಗೆ ಅವ್ರಿಗೆ ಅನ್ಸಿ ಇನ್ನೇನು ಅದ್ರ ಒಳಗೆ ಎಂಟರ್ ಆಗೋ ಅಷ್ಟರಲ್ಲಿ ಇನ್ನೇನ್ ಸ್ವಲ್ಪ ಹೊತ್ತಿಗೆನೆ ಈ ನರ್ತಕಿ ಹೇಳಿದ ಮಾತು, ಓ ಇಲ್ಲ, ನೀನ್ ಮಾಡ್ತಾ ಇರೋದು ತಪ್ಪು, ಇಷ್ಟು ವರ್ಷ ನೀನೇನೋ ಒಂದ್ ಕಾಪಾಡ್ಕೊಂಡ್ ಬಂದಿದ್ಯಾ, ಅದನ್ನ ಕೊನೆ ಕ್ಷಣದಲ್ಲಿ ಕಳ್ಕೋಬೇಡ ಅನ್ನೋ ರೀತಿ ಇವ್ರಿಗೆ ಎಚ್ಚರಿಸೋ ರೀತಿ ಆ ಮಾತು ಇತ್ತಂತೆ. ಅದನ್ನೇ ಗುರುಗಳು ಇವ್ರಿಗೆ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಹೇಳಿ ಗುರುಗಳು ಏನ್ ಮಾಡಿದ್ರು ಅವರು, ಇಲ್ಲ ನಾನು ಇಲ್ಲಿದ್ರೆ ಸರಿ ಹೋಗಲ್ಲ, ನನ್ನ ಮನ್ಸು ಪುನಃ ದಾರಿ ತಪ್ಪೋ ಚಾನ್ಸಸ್ ಇರುತ್ತೆ, ಸೊ ನಾನು ಪುನಃ ಅರಣ್ಯಕ್ಕೆ ಹೊರಟೋಗ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು ಹೊರಟ್ಬಿಡ್ತಾರೆ.
ಇದನ್ನೆಲ್ಲ ಕೇಳಿ ರಾಜನ್ಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಇಷ್ಟು ಒಂದು ಅರ್ಥ ಈ 4 ಸಾಲಲ್ಲಿ ಇದೆಯಾ, ನಾನು ಸಹ ಇದನ್ನ ಚೆನ್ನಾಗಿ ಮನನ ಮಾಡ್ಕೋಬೇಕು ಅಂತ ರಾಜ ಅನ್ಕೊಳ್ತಾನೆ. ಈ ರೀತಿ ತಿಳ್ಕೊಂಡು ಅವನು ತನ್ನ ಮಗಳ ಹತ್ರ ಬರ್ತಾನೆ. ಯುವರಾಜ ಮತ್ತೆ ರಾಜನ ಮಗಳು ಸಹ ಅವರು ಸಹ ಉಡುಗೊರೆಯನ್ನು ಕೊಟ್ಟಿರ್ತಾರೆ. ಅವರು ಇದನ್ನ ಯಾವ ರೀತಿ ಅರ್ಥೈಸ್ಕೊಂಡಿರ್ಬೋದು, ಅವರ ದೃಷ್ಟಿ ಹೇಗಿತ್ತು ಅದನ್ನ ನೋಡೋಣ. ನೆಕ್ಸ್ಟು ಆ ರಾಜ ಮಗಳ ಹತ್ರ ಬರ್ತಾನೆ. ಮಗಳ ಹತ್ರ ಕೇಳ್ತಾನೆ, ನೀನೇನಕ್ಕೆ ಆ ನರ್ತಕಿಗೆ ನವರತ್ನದ ಹಾರನ ಕೊಟ್ಟೆ, ನಿನಗೇನ ಇಷ್ಟ ಆಯ್ತು, ಅವಳಲ್ಲಿ ನೀನೇನ್ ಕಂಡೆ ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಅಪ್ಪಾಜಿ, ನಾನೀಗ ಯೌವನಕ್ಕೆ ಬಂದಿದ್ದೀನಿ, ಆದ್ರೂ ಸಹ ನೀವು ನನ್ನ ವಿವಾಹದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಒಂದು ಆಸ್ಥಾನದ ಕಾವಲುಗಾರನ ಜೊತೆ ಓಡೋಗಿ ಮದುವೆ ಮಾಡ್ಕೊಳ್ಳೋಣ ರಾತ್ರೋರಾತ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಷ್ಟರಲ್ಲಿ ನನಗೆ ಆ ನರ್ತಕಿ ಹೇಳಿದ ಮಾತುಗಳು ಅಲರ್ಟ್ ಮಾಡ್ತು, ಎಚ್ಚರಿಸ್ತು ಅಂತ ಹೇಳ್ತಾರೆ. ಯಾಕಂದ್ರೆ ಇವತ್ತೆಲ್ಲ ನಾಳೆ ನೀವು ನನ್ನ ಒಳ್ಳೆಯ ವರನ ಹುಡುಕಿ ಮದುವೆ ಮಾಡೇ ಮಾಡ್ತೀರಾ, ಅಂಥದ್ರಲ್ಲಿ ನಾನ್ಯಾಕೆ ಯಾರ್ಯಾರ ಜೊತೆನೋ ಓಡೋಗಿ ಮದುವೆ ಆಗಿ ನಿಮ್ಮ ಹೆಸರಿಗೆ ಕಳಂಕ ತರಬೇಕು ಅಂತ ನನಗೆ ಅರಿವು ಉಂಟಾಯ್ತು. ನನ್ನ ಆ ನರ್ತಕಿಯ ಮಾತುಗಳು ನನ್ನ ಎಚ್ಚರಿಸ್ತು ಅಂತ ಹೇಳ್ತಾಳೆ. ನೆಕ್ಸ್ಟ್ ಅದೇ ರೀತಿ ಯುವರಾಜನ ಹತ್ರ ಬರ್ತಾರೆ. ಅವನು ಸಹ ಅದೇ ಪ್ರಶ್ನೆಯನ್ನು ಕೇಳ್ತಾರೆ. ನಿನಗೇನ್ ಇಷ್ಟ ಆಯ್ತು, ನಿನ್ಗೇನ್ ಅನ್ನಿಸ್ತು ಆ ನರ್ತಕಿಯ ಮಾತುಗಳು ಅಂತ ಕೇಳ್ತಾರೆ. ಆಗ ಯುವರಾಜ ಹೇಳ್ತಾನೆ, ನಾನು ನಿಮ್ಮನ್ನ ಹತ್ಯೆ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಅಂದ್ರೆ ನಿಮ್ಮನ್ನ ಸಾಯಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ನನಗೆ ತುಂಬಾ, ನಿಮ್ಗೂ ಸಹ ತುಂಬಾ ವಯಸ್ಸಾಗಿದೆ, ನನಗೂ ಅದೇ ರೀತಿ ನಾನು ಒಂದು ಏಜ್ಗೆ ಬಂದಿದ್ದೀನಿ, ಒಂದು ವಯಸ್ಕನಾಗಿದ್ದೀನಿ. ಆದ್ರೂ ಸಹ ನೀವು ನನಗೆ ರಾಜ್ಯಭಾರವನ್ನು ಕೊಡ್ತಾ ಇಲ್ವಲ್ಲ ಅನ್ನೋ ಒಂದು ಕೆಟ್ಟ ಭಾವನೆ ನನಗಿತ್ತು, ನನ್ನ ಮನ್ಸಲ್ಲಿ ಮೂಡಿತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ನನಗೆ ಆ ನರ್ತಕಿಯ ಮಾತುಗಳು ಕಣ್ತೆರೆಸಿದ್ವು. ಏನಂತಂದ್ರೆ, ಇವತ್ತಲ್ಲ ನಾಳೆ ನೀನೇ ಅಧಿಕಾರಕ್ಕೆ ಬರ್ತೀಯ, ನಿನ್ ತಂದೆ ಇರೋವರೆಗೂ ಅಷ್ಟೇ ಅವ್ರಿರ್ತಾರೆ, ನೆಕ್ಸ್ಟ್ ಮುಂದೆ ನೀನೇ ತಾನೇ ರಾಜ ಆಗ್ತೀಯಾ ಅನ್ನೋ ರೀತಿ ಅವಳು ಹೇಳಿದ ರೀತಿ ಇತ್ತು ಅಂತ ಹೇಳ್ತಾನೆ. ಇದರ ಅರ್ಥ ಏನಂದ್ರೆ, ಯಾವತ್ತೇ ಇದ್ರೂ ರಾಜ್ಯಭಾರ ಯುವರಾಜನ್ಗೆ ಹೋಗುತ್ತೆ. ಆಗಿದ್ದಾಗ ಇವನು ತಂದೆಯನ್ನು ಕೊಲೆಗೈದು ಯಾಕ್ ತಾನೇ ಅಪವಾದ ತಗೋಬೇಕು? ಒಬ್ಬ ರಾಜ ಆಗ್ಬೇಕಾಗಿರೋವನು ಯಾವುದೇ ಅಪವಾದದಿಂದ ಮುಕ್ತ ಆಗಿರ್ಬೇಕು. ಆಗಿದ್ದಲ್ಲಿ ಈ ಅಪವಾದ ಬಂದಾಗ ಅವನು ರಾಜ್ಯಭಾರ ಮಾಡೋದು ಕಷ್ಟ ಆಗುತ್ತೆ. ಪ್ರಜೆಗಳು ಸಹ ಅವನ್ನ ತಿರಸ್ಕಾರದಿಂದ ನೋಡ್ತಾರೆ ಅನ್ನೋದು ಇದರ ಅರ್ಥ. ಕೊನೆಗೆ ಇಬ್ರು ಮಕ್ಕಳು ಸಹ ರಾಜನ ಹತ್ರ ಕ್ಷಮೆ ಕೇಳ್ತಾರೆ. ಇದನ್ನೆಲ್ಲ ನೋಡಿ ರಾಜನಿಗೂ ಸಹ, ಆ ರಾಜನ್ಗೆ ಅವನಿಗೂ ಒಂಥರ ಜ್ಞಾನೋದಯ ಆಗುತ್ತೆ. ಹೌದಲ್ವಾ, ನನ್ನ ಮಕ್ಕಳು ಹೇಳ್ತಾರದೆಲ್ಲ ಕರೆಕ್ಟಾಗಿ ಇದೆಯಲ್ಲ, ನಾನು ಸಹ ಆ ನರ್ತಕಿ ಹೇಳಿದ ಮಾತುಗಳನ್ನು ಗಂಭೀರವಾಗಿ ಮನನ ಮಾಡಬೇಕು ಅಂತ ಅನ್ಕೋತಾನೆ. ಮಕ್ಕಳು ಮಾತನ್ನೆಲ್ಲ ಕೇಳಿ ಆ ರಾಜನಿಗೂ ಸಹ ಮನಸ್ಸು ಪರಿವರ್ತನೆ ಆಗುತ್ತೆ. ಅವನು ಮಗಳ ಹತ್ರ ಬಂದು ಹೇಳ್ತಾನೆ, ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟೋ ರಾಜ್ಕುಮಾರರು ಬಂದಿದ್ದಾರೆ, ಬೇರೆ ಊರಿಂದೆಲ್ಲ ಬಂದಿದ್ದಾರಲ್ವಾ, ಸೊ ಅವರಲ್ಲಿ ಒಬ್ಬ ರಾಜ್ಕುಮಾರನ್ನ ನೀನು ಆಯ್ಕೆ ಮಾಡ್ಕೋಬಹುದು ಅಂತ ಒಂದು ಆಪ್ಷನ್ ಕೊಡ್ತಾನೆ. ಮಗಳಿಗೆ ಅದಿಷ್ಟ ಆಗುತ್ತೆ. ಸೊ ಅವಳು ಸಹ ಅವರನ್ನೆಲ್ಲ ನೋಡಿ ಒಬ್ರನ್ನ ಆಯ್ಕೆ ಮಾಡ್ತಾಳೆ. ಅದೇ ರೀತಿ ಅವ್ರ ಜೊತೆನೆ ವಿವಾಹ ಸಹ ಆಗುತ್ತೆ. ನೆಕ್ಸ್ಟ್ ಮಗನಿಗೆ ತನ್ನ ರಾಜ್ಯಭಾರನ ವಹಿಸ್ಕೊಡ್ತಾನೆ. ಇದನ್ನೆಲ್ಲ ಮಾಡಿ ಅವನು ವಾನಪ್ರಸ್ಥಾಶ್ರಮಕ್ಕೆ ಹೊರಟ್ಬಿಡ್ತಾನೆ. ನಡೆದಿದ್ದೆಲ್ಲ ನೋಡಿ ಆ ನರ್ತಕಿಗೂ ಸಹ ಅವಳ ಮನಸ್ಸು ಪರಿವರ್ತನೆ ಆಗುತ್ತೆ. ಹೇಗಂದ್ರೆ, ನಾನು ಹೇಳಿದ 4 ನುಡಿಗಳಿಂದ ಎಷ್ಟೋ ಜನ ಹೇಗೇಗೋ ಬದಲಾದ್ರು, ಆದ್ರೆ ನಾನ್ಯಾಕೆ ಬದಲಾಗ್ಬಾರ್ದು? ನನಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ, ಅರಿವಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಸಹ ಆ ಒಂದು ನುಡಿಗಳನ್ನ ಹೇಳ್ದೆ. ಆದ್ರೆ ಅದ್ರಲ್ಲಿರೋ ಅರ್ಥನ ನಾನು ಅಷ್ಟು ಡೀಪಾಗಿ ತಗೊಂಡಿರ್ಲಿಲ್ಲ. ಆದ್ರಿಂದ ನಾನು ಸಹ ಇದ್ರಲ್ಲಿರೋ ಅರ್ಥನ ನನ್ನ ಲೈಫ್ಗೆ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ಅವಳಿಗೆ ಅನ್ನಿಸ್ತು. ಅದೇ ರೀತಿ ಅವಳು ಅಂದಿನಿಂದ ಅವಳು ತನ್ನ ಉಳಿದ ಸಮಯವನ್ನೆಲ್ಲ ದೇವರ ಜಪ, ದೇವರ ಕಾರ್ಯಗಳು ಮಾಡೋದು, ದೇವರ ನಾಮಸ್ಮರಣೆ ಮಾಡೋದು ಇದರಲ್ಲಿ ಕಳಿಬೇಕಂತ ನಿರ್ಧಾರ ಮಾಡ್ತಾಳೆ. ಹಾಗೆ ದೇವ್ರ ಹತ್ರ ಕ್ಷಮೆ ಕೂಡ ಕೇಳ್ಕೊತಾಳೆ. ನಾನು ಇಷ್ಟು ದಿನ ಏನೇ ಪಾಪ ಮಾಡಿದ್ರು ದಯವಿಟ್ಟು ಕ್ಷಮಿಸ್ಬಿಡಪ್ಪ ಅಂತ ದೇವರಲ್ಲಿ ಮೊರೆ ಹೋಗ್ತಾಳೆ.
ಈ ಕಥೆಯ ನೀತಿ ಏನಂದ್ರೆ, ಈ ಕಥೆಯ ನೀತಿಯಿಂದ ನಾವು ನಮ್ಮ ಲೈಫ್ಗೆ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾನೇ ಇದೆ. ಏನಂದ್ರೆ, ನಾವು ಎಷ್ಟೋ ವರ್ಷಗಳಿಂದ ನಮ್ಮ ಸಂಸ್ಕಾರಗಳು, ನಮ್ಮ ಮೌಲ್ಯಗಳು, ನಮ್ಮ ವ್ಯಕ್ತಿತ್ವಗಳು ಎಲ್ಲಾನು ಒಂದು ಕಾಪಾಡ್ಕೊಂಡು ಬಂದಿರ್ತೀವಿ. ಆದರೆ ಯಾವುದೋ ಒಂದು ಕ್ಷಣದಲ್ಲಿ ಒಂದು ಕ್ಷಣಿಕ ಸುಖಕ್ಕೋಸ್ಕರ ನಾವು ಅದನ್ನ ಬಿಡೋದ್ರಲ್ಲಿ ಇರ್ತೀವಿ. ಆ ಒಂದು ತಪ್ಪು ಆಗ್ಬಾರ್ದು ಅನ್ನೋದು ಈ ಕಥೆಯ ಸಾರಾಂಶವಾಗಿದೆ. ಯಾವುದೋ ಒಂದು ಕ್ಷಣಿಕ ಸುಖಕ್ಕೋಸ್ಕರ ನಾವೆಲ್ಲಾನು ಬಿಟ್ರೆ ಅದನ್ನ ಮುಂದೆ ಪಡ್ಕೋಬೇಕಂದ್ರೆ ತುಂಬಾ ವರ್ಷಗಳ ಸಾಧನೆ ಮಾಡಲೇಬೇಕಾಗುತ್ತೆ. ಅಷ್ಟು ಈಸಿಯಾಗಿ ದಕ್ಕುವಂಥದ್ದಲ್ಲ. ಆಮೇಲೆ ಕಳ್ಕೊಂಡ್ಮೇಲೆ ಕೊರಗೋದು ಸಹ ನಾವು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಅದಕ್ಕೆ ನಾವು ಎಚ್ಚರ ತಪ್ಪೋ ಮುನ್ನ ಒಂದು ಸಲ ಅಲ್ಲ, 100 ಸಲ ಯೋಚನೆ ಮಾಡಿ ನಾವು ಇನ್ನೊಂದಕ್ಕೆ ಕಾಲಿಡ್ಬೇಕಾಗತ್ತೆ. ಪ್ರತಿಕ್ಷಣ ಅರಿವಿನಿಂದ ಯೋಚನೆ ಮಾಡಿದಾಗ ನಾವು ಯಾವುದೇ ಕ್ಷಣದಲ್ಲೂ ನಾವು ದಾರಿ ತಪ್ಪೋ ಚಾನ್ಸಸ್ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಿರ್ಲಿ. ತುಂಬ ಒಳ್ಳೆ ಕತೆ ಇದು. ಪ್ರತಿಯೊಬ್ಬರು ಕೇಳಿ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಹೊಸೊಬ್ರು ಯಾರೇ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಈ ಕತೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮುಂದೆ ಇನ್ನೂ ಒಳ್ಳೊಳ್ಳೆ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಓಕೆ, ಬಾಯ್, ಧನ್ಯವಾದಗಳು.